ನಮಸ್ಕಾರ. ಕಳೆದ 6 ಸಂಚಿಕೆಯಿಂದ ನಂಜನಗೂಡಿನ ಐತಿಹಾಸಿಕ ದಂತಕತೆ ಬಿ.ವಿ. ಪಂಡಿತರ ಸದ್ವೈದ್ಯ ಶಾಲೆಯ ಬಗ್ಗೆ ಹಾಗೂ ಬಿ.ವಿ. ಪಂಡಿತರ ಬಗ್ಗೆ ಹಲವಾರು ಮಾಹಿತಿಗಳನ್ನ ನಿಮಗೆ ಒದಗಿಸ್ಕೊಡ್ತಾ ಇದ್ವಿ. ವೈದ್ಯಶಾಲೆಗೆ ಭೇಟಿ ಕೊಡೋದಕ್ಕೆ ನಿಜವಾದ ಒಂದು ಸ್ಫೂರ್ತಿ ಕೊಟ್ಟವರು ಆಂದೋಲನ ಪತ್ರಿಕೆಯ ಶ್ರೀಧರ್ ಭಟ್ ಅವರು. ಅವರು ಈ ಒಂದು ಸಂಸ್ಥೆಯ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ನಮ್ಮ ಜೊತೆ ಹಂಚಿಕೊಳ್ಳಿ ಅಂತ ಹೇಳಿ ಆಸೆ ಪಡ್ತೀನಿ.
ನಂಜನಗೂಡು ಸದ್ವೈದ್ಯ ಶಾಲೆ ನಂಜನಗೂಡಿಗೆ ಒಂದು ಹೆಮ್ಮೆ ತಂದಿದೆ. ನಂಜನಗೂಡಿಗೆ ಹಿರಿಮೆ ಗರಿಮೆಯನ್ನು ತಂದಂಥ ಒಂದು ಸಂಸ್ಥೆ. ನಂಜನಗೂಡು ರಾಜ್ಯದ ಅತ್ಯಂತ ಪ್ರಮುಖ ಕೈಗಾರಿಕಾ ಕೇಂದ್ರಗಳಲ್ಲಿ ಒಂದು. ಆದರೆ ಒಂದು ಸಂಸ್ಥೆಯಲ್ಲಿ 100ಕ್ಕೆ 100 ಜನ ಸ್ಥಳೀಯರು ಕೆಲಸ ಮಾಡ್ತಿರುವಂಥ ಏಕೈಕ ಸಂಸ್ಥೆ ನಂಜನಗೂಡು ಸದ್ವೈದ್ಯ ಶಾಲೆ. ಅವ್ರು ಹೇಳಿದಾಗ ಅಲ್ಲಿ ಯಾವುದೇ ಗಲಾಟೆಗಳಾಗಲಿ ಕಾರ್ಮಿಕ ಮುಷ್ಕರಗಳಾಗಲಿ ನಡೆದಿಲ್ಲ. 100ಕ್ಕೆ 100 ಜನ ಸ್ಥಳೀಯರೇ ಕೆಲಸ ಮಾಡ್ತಾರೆ. ಮಾಲೀಕರು ಹೇಗೆ ಮೂರನೇ ತಲೆಮಾರಿನವರೆಗೆ ಮಾಲೀಕತ್ವ ಹರ್ಕೊ ಬಂದಿದೆಯೋ, ಕಾರ್ಮಿಕರೂ ಸಹ ಮೂರನೇ ತಲೆಮಾರಿನವರು, ಅದೇ ಕುಟುಂಬದವರು ಮೂರನೇ ತಲೆಮಾರಿನವರು ಕೆಲಸ ಮಾಡ್ತಾ ಇರುವಂಥ ಸಂಸ್ಥೆ ಅದು. 100ಕ್ಕೆ 100ರಷ್ಟು ಸ್ಥಳೀಯ ಸಂಸ್ಥೆ ಅದು. ಇನ್ನು ಅವರು ಸಿದ್ಧಪಡಿಸುವಂಥ ಔಷಧಿಗಳಿದೆಯಲ್ಲ, ನನ್ನ ಕೆಲವು ವೈದ್ಯ ಮಿತ್ರರು ಹೇಳೋ ಪ್ರಕಾರ ಅತ್ಯಂತ ಸಾಂಪ್ರದಾಯ ಶೈಲಿಯಲ್ಲಿ, ಅತ್ಯಂತ ಹಳೆಯ ಶೈಲಿಯಲ್ಲೇ ಅವರು ಔಷಧಿಯನ್ನು ತಯಾರು ಮಾಡ್ತಿರೋದಂಥ ಉತ್ಕೃಷ್ಟವಾದಂಥ ಆಯುರ್ವೇದ ಔಷಧಿ ಅದು ಅಂತ ಹೇಳಿ ಆಯುರ್ವೇದ ಡಾಕ್ಟ್ರುಗಳೇ ಅದನ್ನು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಅಂಥ ಹಿರಿಮೆ ನಂಜನಗೂಡದ್ದಾಗಿದೆ. ನಂಜನಗೂಡಿಂದ ಅದಕ್ಕೂ ಹಿರಿಮೆ, ಆ ಸಂಸ್ಥೆಯಿಂದ ನಂಜನಗೂಡಿಗೂ ಹಿರಿಮೆ ಆಗಿದೆ. ಯಾಕಂದರೆ ನಂಜನಗೂಡು ಸದ್ವೈದ್ಯ ಶಾಲೆ ಅಂತಲೇ ಅದಕ್ಕೆ ಹೆಸರಾಗಿದೆ.
ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾವು ಪರಿಶೀಲನೆ ಮಾಡ್ತಾ ಇದ್ವಿ. ಕಾರಣಾಂತರದಿಂದ ಅದು ಸಾಧ್ಯ ಆಗದೇ ಇರೋ ಕಾರಣ ಮುಂದಿನ ವಿಚಾರಗಳ ಹತ್ರ ನಾವು ತೆರಳಬೇಕಾಗಿದೆ. ಏಕೆಂದರೆ ಈ ಬ್ಲಾಗು ಯಾವುದೇ ಕಾರಣಕ್ಕೆ ನಿರಂತರವಾಗಿ ಚಾಲನೆಯಲ್ಲಿರಬೇಕಾದ ಕಾರಣ ಹೆಚ್ಚಿನ ವಿಷಯಗಳು ಮುಂದೆ ದೊರೆತಲ್ಲಿ ನಿಮ್ಮೊಡನೆ ಅವುಗಳನ್ನ ಹಂಚಿಕೊಳ್ತೀವಿ. ಈಗ ನಾವು ಮತ್ತೊಂದು ಹೊಸ ವಿಷಯದ ಹತ್ರ ನಾವು ಹೊರಡ್ತಾ ಇದ್ದೀವಿ. ಅದು ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿ ಗ್ರಾಮಕ್ಕೆ. ನಾವು ಹುಲ್ಲಹಳ್ಳಿ ವರದರಾಜ ಸ್ವಾಮಿ ದೇವಸ್ಥಾನಕ್ಕೆ ನಮ್ಮ ಪಯಣವನ್ನು ಬೆಳೆಸೋಣ. ನಿಮಗೆಲ್ಲ ಸುಸ್ವಾಗತ. ಮತ್ತೊಂದು ವಿನಂತಿ, Balusmiles ನಿಮ್ಮೊಳಗೊಬ್ಬ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಪ್ರೋತ್ಸಾಹ ನೀಡಿ. ಇಲ್ಲಿಯವರೆಗೆ ನೀವು ನೀಡುವಂಥ ಪ್ರೋತ್ಸಾಹದಿಂದ ಹಲವಾರು ವಿಚಾರಗಳನ್ನ ನಿಮ್ಮ ಜೊತೆ ಹಂಚಿಕೊಂಡಿದ್ದೀವಿ. ಹೊಸ ವಿಷಯದೊಡನೆ ನಿಮ್ಮ ಜೊತೆ ಸದಾ ನಾವು ಪಯಣನ ಸಾಗಿಸ್ತೀವಿ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ಎಲ್ಲ ವಿಷಯಗಳು ನಿಮ್ಮ ಜೊತೆ ಹಂಚಿಕೆ ಮಾಡ್ಕೊಳ್ಳೋಕ್ಕೆ ನಾವು ಸಂತೋಷ ಪಡ್ತೀವಿ. ನಮ್ಮ ಪಯಣದಲ್ಲಿ ನೀವು ಜೊತೆಗಾರರಾಗಿ. ನಮಸ್ಕಾರ. ಈ ಹುಲ್ಲಹಳ್ಳಿ ಅಂದರೆ 1332ರಲ್ಲಿ ವೀರಬಲ್ಲಾಳ ಅವರ ಆಳ್ವಿಕೆಗೆ ಒಳಪಟ್ಟ ಒಂದು ಪ್ರದೇಶ.
ಅಲ್ಲಿ ದಂಡನಾಯಕರುಗಳು ಇಲ್ಲಿ ಆಳ್ತಾಯಿದ್ರು. ಅಂತಹ ಕಾಲದಲ್ಲಿ ನಿರ್ಮಾಣವಾದಂಥ ಸುಮಾರು 800 ವರ್ಷಗಳನ್ನು ಮೀರಿದಂಥ ವರದರಾಜಸ್ವಾಮಿ ಐತಿಹಾಸಿಕ ದೇವಾಲಯದಲ್ಲಿ ಆವರಣದಲ್ಲಿದ್ದೀವಿ. ನನ್ನ ಹಿಂದೆ ಇದೆ ವಸಂತ ಮಂಟಪ. ಹಾಗೆ ನಾವು ಈ ಕಡೆ ಬಂದರೆ ವಸಂತ ಮಂಟಪದ ಬಗ್ಗೆ ಮಾಹಿತಿಯನ್ನು ನಾವು ಮುಂದೆ ತಿಳ್ಕೊಳ್ಳೋಣ. ನನ್ನ ಹಿಂದೆ ಕಾಣಿಸ್ತಾ ಇರೋದು ಐತಿಹಾಸಿಕ ವರದರಾಜಸ್ವಾಮಿ ದೇವಸ್ಥಾನ. ಸುಮಾರು 800-900 ವರ್ಷಗಳ ಇತಿಹಾಸ ಹೊಂದಿರುವಂಥ ಈ ದೇವಸ್ಥಾನ ಸರಿಯಾದ ರೀತಿಯ ನಿರ್ವಹಣೆ ಆಗಬೇಕಾಗಿದೆ. ಆ ನಿರ್ವಹಣೆ ಎಲ್ಲರೂ ಸೇರಿ ಮಾಡುವಂಥ ವಿಷಯ, ಯಾರೋ ಒಬ್ಬರಂತಲ್ಲ, ಸಾರ್ವಜನಿಕರು, ಆಡಳಿತಗಳು ಎಲ್ಲರೂ ಸೇರಿ ಉಳಿಸ್ಕೊಂಡ್ರೆ ಅಂತ ಯೋಚನೆ ಮಾಡಿದ್ರೆ ಈ ದೇವಸ್ಥಾನನ ನಾವು ಉಳಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ಇಂತಹ ಐತಿಹಾಸಿಕ ದೇವಸ್ಥಾನದ ಬಗ್ಗೆ ನಾವು ತಿಳ್ಕೊಳ್ಳೋಣ ಬನ್ನಿ. ಹೆಚ್ಚಿನ ವಿಷಯಗಳನ್ನ ನಾವು ಒಳಗಡೆ ಹೋಗ್ತಾ ಹೋಗ್ತಾ ಶಾಸನಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇಲ್ಲಿ ಸುಮಾರು 800-900 ವರ್ಷಗಳ ಹಿಂದಿನ ದಾನಗಳು ಕೊಟ್ಟ ಬಗ್ಗೆ, ದತ್ತಿಗಳು ಕೊಟ್ಟ ಬಗ್ಗೆ ಶಾಸನಗಳು ಈ ದೇವಸ್ಥಾನದಲ್ಲಿ ನಮಗೆ ಕಾಣಬರುತ್ತೆ. ಆ ದೇವಸ್ಥಾನಗಳ ಮಾಹಿತಿ ಏನು, ಒಳಗಡೆ ಏನೇನಿದೆ, ಯಾತಕ್ಕೆ ಈ ದೇವಸ್ಥಾನಕ್ಕೆ ನಾವು ಬರಬೇಕು, ಇಂತಹ ವಿಚಾರಗಳನ್ನ ಇವತ್ತು ನಾವು ತಿಳ್ಕೊಳ್ಳೋಣ. ಬನ್ನಿ ಹೋಗೋಣ ದೇವಸ್ಥಾನದ ಒಳಗಡೆ. ನಂಜನಗೂಡು ತಾಲೂಕು ಹುಲ್ಲಹಳ್ಳಿ ಹೋಬಳಿ ಕೇಂದ್ರಕ್ಕೆ ನಾವು ಭೇಟಿ ನೀಡ್ತಾ ಇದ್ದೀವಿ. ಇದು ಒಂದು ಐತಿಹಾಸಿಕವಾದಂಥ ಊರು. ಲಭ್ಯವಿರುವಂಥ ದಾಖಲೆ ಪ್ರಕಾರ 1332ರಲ್ಲಿ ಕೇತಿಯ ದಂಡನಾಯಕ ಅನ್ನೋರು ಮಹಾದೇವ ದಂಡನಾಯಕ ಅವರ ಮಗ. ಈ ಮಹಾದೇವ ದಂಡನಾಯಕ ಅನ್ನೋರು ಬಲ್ಲಾಳ 3 ಹೊಯ್ಸಳರ ವಂಶದ ವೀರಬಲ್ಲಾಳ 3 ಇವರ ಆಳ್ವಿಕೆಯಲ್ಲಿ ಇಲ್ಲಿ ದಂಡನಾಯಕನಾಗಿರ್ತಾರೆ. ಈ ಒಂದು ಸಮೃದ್ಧಿಯಾದಂಥ ಜಾಗದಲ್ಲಿ ಇದು ಒಂದು ಆಡಳಿತವಾದ ಕೇಂದ್ರ ಆಗಿರುತ್ತದೆ. ಈ ಊರಿನಲ್ಲಿ 3 ದೇವಸ್ಥಾನಗಳಿದೆ. ಒಂದು ವರದರಾಜಸ್ವಾಮಿ, ಮಲ್ಲೇಶ್ವರ, ಸೋಮೇಶ್ವರ. ಈ 3 ದೇವಸ್ಥಾನಗಳು ನಮಗೆ ಈ ಊರಿನಲ್ಲಿ ಕಾಣಸಿಗುತ್ತೆ. ನಾವು ಇಂದು ಭೇಟಿ ನೀಡ್ತಾ ಇರೋದು ಹುಲ್ಲಹಳ್ಳಿಯ ಶ್ರೀ ವರದರಾಜಸ್ವಾಮಿ ದೇವಸ್ಥಾನ. ಐತಿಹಾಸಿಕವಾದ ದೇವಸ್ಥಾನಕ್ಕೆ ನಾವು ಮೊದಲು ಭೇಟಿ ಕೊಡ್ತಾ ಇದ್ದೀವಿ. ಇದನ್ನು ಮೊದಲು ಹೊಯ್ಸಳರ ಶೈಲಿಯಲ್ಲಿ, ಹೊಯ್ಸಳರ ಆಳ್ವಿಕೆಯಲ್ಲಿ ಕಟ್ಟಿಸಲಾಗಿದೆ. ವರದರಾಜಸ್ವಾಮಿ ಅನ್ನೋದು ಒಂದು ದೊಡ್ಡ ವಿಗ್ರಹ, ಅದ್ಭುತವಾದಂಥ ನೋಟ ಇದೆ. ಜೊತೆಗೆ ಈ ದೇವಸ್ಥಾನದ ಒಂದು ಹೊರಭಾಗದಲ್ಲಿರುವಂಥ ಒಳ ಆವರಣದಲ್ಲಿರುವಂಥ 1332ರ ಒಂದು ಶಾಸನ ಕೇತಿಯ ದಂಡನಾಯಕ ಅವರು ತೆರಕಣಾಂಬಿ ಆಳ್ತಾ ಇದ್ದಂಥ ಸಮಯದಲ್ಲಿ ಈ ದೇವಸ್ಥಾನಕ್ಕೆ ಕೇತಂಬಳ್ಳಿ ಅನ್ನೋ ಒಂದು ಹಳ್ಳಿಯನ್ನು ದೇವರ ಸೇವೆಗಾಗಿ ಮುಡಿಪಿಟ್ಟು ಇದನ್ನು ದಾನ ಮಾಡಿದ ಬಗ್ಗೆ ಒಂದು ಶಾಸನ ಇಲ್ಲಿದೆ. ಇದು 1332ರ ಶಾಸನ.
ಹಾಗೆ ಈ ದೇವಸ್ಥಾನದ ಒಳಗಡೆನ ನಾವು ಒಂದು ಪ್ರದಕ್ಷಿಣೆ ಬಂದರೆ ಅದ್ಭುತವಾದಂಥ ವಿಷಯ ತಿಳಿಯುತ್ತೆ. ಮೊದಲನೇ ನಿರ್ಮಾಣ ಹೊಯ್ಸಳರ ಕಾಲದಲ್ಲಿ, ನಂತರದ ನಿರ್ಮಾಣಗಳು ಮೈಸೂರು ಒಡೆಯರ ಕಾಲದಲ್ಲಿ ಆಗಿರೋದು ಕಂಡುಬರುತ್ತೆ. ಈ ದೇವಸ್ಥಾನದಲ್ಲಿ ಮೊದಲನೇ ಕೇಂದ್ರೀಕೃತವಾಗಿರುವಂಥದ್ದು ವರದರಾಜಸ್ವಾಮಿ ದೇವಸ್ಥಾನ. ನಂತರ ಇಲ್ಲಿ ಯೋಗ ನರಸಿಂಹ ಜೊತೆಗೆ ಶ್ರೀದೇವಿ ಭೂದೇವಿ ಇವರ ಒಂದು ದರ್ಶನ ಸಹಿತ ಮಾಡಬಹುದು. ಜೊತೆಗೆ ನಮಗೆ ಬಾಲಕೃಷ್ಣ, ವೇಣುಗೋಪಾಲ, ಕಾಳಿಂಗಮರ್ದನ, ರಾಮಾನುಜ ಆಳ್ವರು, ಅಮ್ಮನವರು ಇವರೆಲ್ಲ ವಿಗ್ರಹಗಳನ್ನ ದರ್ಶನ ಮಾಡಬಹುದು. ಈ ದೇವಸ್ಥಾನದ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಅಲ್ಲಿ ಅರ್ಚಕರನ್ನ ಭೇಟಿಯಾಗಿ ಹೆಚ್ಚಿನ ವಿಷಯಗಳನ್ನ ತಿಳ್ಕೊಳ್ಳೋಣ ಬನ್ನಿ.
ನನ್ನ ಹೆಸರು ಸುಂದರರಾಜು ಅಂತ ಹೇಳ್ಬಿಟ್ಟು. ಇಲ್ಲಿ ಹಿಂದೆ ಇದು ತೃಣಪುರಿ ಕ್ಷೇತ್ರ ಅಂತ ಒಂದು ಕ್ಷೇತ್ರವಾಗಿತ್ತು. ಇಲ್ಲಿ ಇದ್ದಾಗ ಇಲ್ಲಿ ರಾಮಾನುಜಾಚಾರ್ಯರು ಬಂದಾಗ ಇಲ್ಲಿ ವರದರಾಜ ಸ್ವಾಮಿ ಹುತ್ತದಲ್ಲಿದ್ದರಂತೆ. ಹುತ್ತದಲ್ಲಿದ್ದಾಗ ಅವರ ಸ್ವಪ್ನದಲ್ಲಿ ಕಾಣಿಸ್ಕೊಂಡು ಅವರು ನಾನು ಇಲ್ಲಿದ್ದೀನಿ, ನನ್ನ ಪ್ರತಿಷ್ಠೆ ಮಾಡು ಅಂತ ಹೇಳಿದಾಗ ಆಗ ಅವರು ಆ ಹುತ್ತವನ್ನು ಕರಗಿಸಿ ರಾಮಾನುಜಾಚಾರ್ಯರು ಪ್ರತಿಷ್ಠೆ ಮಾಡಿ, ಹಿಂದೆ ನರಸಿಂಹಸ್ವಾಮಿ, ಅದಕ್ಕಿಂತ ಅನಾದಿ ನರಸಿಂಹಸ್ವಾಮಿ ಕ್ಷೇತ್ರ ಇದು. ನರಸಿಂಹಸ್ವಾಮಿ ಕ್ಷೇತ್ರವಾಗಿದ್ದಾಗ ರಾಮಾನುಜರು ಬಂದಾಗ ವರದರಾಜ ಸ್ವಪ್ನದಲ್ಲಿ ಕಾಣಿಸ್ಕೊಂಡು ನಾನು ಇಲ್ಲಿ ಇದ್ದೀನಿ, ನನ್ನ ತೆಗೆದು ಪ್ರತಿಷ್ಠೆ ಮಾಡು ಅಂದಾಗ ಅವರನ್ನು ಹುತ್ತವನ್ನು ಕರಗಿಸಿ ಸ್ವಾಮಿಯನ್ನು ಪೂರ್ವಾಭಿಮುಖವಾಗಿ ಪ್ರತಿಷ್ಠೆ ಮಾಡಿ ನರಸಿಂಹಸ್ವಾಮಿಯನ್ನು ಉತ್ತರಾಭಿಮುಖವಾಗಿ ಪ್ರತಿಷ್ಠೆ ಮಾಡಿದ್ರು ಅನ್ನೋದು ಒಂದು ಪ್ರತೀತಿ ಇದು. ಹಿಂದೆ ಇಲ್ಲಿ ವೈಭವವಾಗಿ ಪೂಜೆ ನಡೀತಾ ಇತ್ತು. ಇಲ್ಲಿ 12 ಜನ ಅರ್ಚಕರಿದ್ದರು. ಒಳ್ಳೆಯ ವಿಶೇಷವಾಗಿ ರಥೋತ್ಸವ, ಬ್ರಹ್ಮಾತ್ಸವಗಳೆಲ್ಲ ಭಾಳ ಚೆನ್ನಾಗಿ ವೈಭವವಾಗಿ ನಡ್ಕೊಂಡು ಹೋಗ್ತಾಯಿತ್ತು. ಆದ್ದರಿಂದ ಈಗಿನ ಇದರಲ್ಲಿ ಏನಾಯಿತು ಅಂದರೆ, ಈಗಿನ ಪರಿಸ್ಥಿತಿ ಈ ಗ್ರಾಮೀಣ ಪ್ರದೇಶಗಳಲ್ಲಿ ಕೆಲವು ಎಲ್ಲ ಬಿಟ್ಟು ಬಿಟ್ಟು ಎಲ್ಲ ಕಾಲಾಂತರದಿಂದ ಸೇರ್ಕೊಂಡ್ಬಿಟ್ರು. ಆದ್ದರಿಂದ ಇದು ಪೂಜೆ ನಿಂತೋಗಿತ್ತು. ಆಗ ಏನಾಯಿತು ಅಂದರೆ, ನಮ್ಮ ತಾತ ಮಾಡೋಕ್ಕೆ ಶುರು ಮಾಡಿದ್ರು ಪೂಜೆ. ಆ ತಾತ ಮಾಡಿದ್ದು ನಾವು ಶುರು ಮಾಡಿದ್ದೀವಿ. ಇದು ನಡ್ಕೊಂಡು ಹೋಗ್ತಾ ಇದೆ. ಹಿಂದೆ ವೈಭವವಾಗಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇತ್ತು ದೇವಸ್ಥಾನ, ಆಯಿತೇ. ಆವಾಗ ಇದು ವಿಜಯದಶಮಿ, ಶ್ರಾವಣ ಮಾಸ ವಿಶೇಷ ಪೂಜೆ, ಗೋಕುಲಾಷ್ಟಮಿ, ಏಕಾದಶಿ, ವೈಕುಂಠ ಏಕಾದಶಿ, ಇದು ಭಾಳ ವೈಭವವಾಗಿ ನಡ್ಕೊಂಡು ಹೋಗ್ತಿದ್ದಂಥ ಪೂಜೆ. ಬ್ರಹ್ಮೋತ್ಸವಾದಿಗಳೆಲ್ಲ ನಡ್ಕೊಂಡು ಹೋಗ್ತಾಯಿತ್ತು. 12 ಜನ ಅರ್ಚಕರಿದ್ದರು ದೇವಸ್ಥಾನಕ್ಕೆ, ಐತೆ. ಎಲ್ಲ ಬಿಟ್ಬಿಟ್ಟು ಕಾಲಾಂತರ ಎಲ್ಲ ಬಿಟ್ಬಿಟ್ಬಿಟ್ಟು ಹೋದ್ಮೇಲೆ ಇದು ಪೂಜೆ ನಿಂತೋಯ್ತಲ್ಲ ಅಂದ್ಬಿಟ್ಟು ನಮ್ಮ ತಾತ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ರು. ಆಮೇಲೆ ಅದು ಯಥಾ ಯಥಾ ನಡ್ಕೊಂಡು ಹೋಗ್ತಾಯಿದೆ. ಆದರೆ ಇನ್ನೊಂದು ಕ್ಷೇತ್ರ ಅಂದರೆ ಇದು ಕಪಿಲಾ ಕ್ಷೇತ್ರದಲ್ಲಿ ಪಂಚನಾರಸಿಂಹ ಕ್ಷೇತ್ರ ಅಂತ ತುಂಬ ವಿಶೇಷ ಇದು. ಇಲ್ಲಿ ಸರಗೂರು ಅಂತ ಇದೆ, ಕೋಟೆ ಹೆಗ್ಗಡಕೋಟೆ ಹೋಗ್ತಾ ಸರಗೂರು ಅಂತಿದೆ, ಅದು ಫಸ್ಟು. ಆಮೇಲೆ ಎರಡನೇದು ಬೆಳ್ತೂರು ಅಂತ ಇದೆ. ಅಲ್ಲಿಂದ ಮಲೆ ನರಸಿಂಹಸ್ವಾಮಿ ಹುಲಿಗಳ್ಳಿ ಅಂದ್ಬಿಟ್ಟು ಅಲ್ಲೊಂದು ಲಕ್ಷ್ಮೀ ನರಸಿಂಹ ದೇವಸ್ಥಾನ, ಅದು ಬಂಡೆ ಮುಚ್ಕೊಂಡ್ಬಿಟ್ಟಿದೆ, ಬಂಡೆ ಮಾತ್ರ ದರ್ಶನ ಆಗುತ್ತೆ. ಅಲ್ಲಿಂದ ಹುಲ್ಲಹಳ್ಳಿ, ಹುಲ್ಲಹಳ್ಳಿಯಿಂದ ನರಸೀಪುರಕ್ಕೆ ಹೋಗಿ ದರ್ಶನ ಮಾಡಿದ್ರೆ ಇದು ಮೋಕ್ಷ ಅಂತ ಒಂದು ಪ್ರತೀತಿ. ಪಿರಂದೇವಿ ಅಂದ್ಬಿಟ್ರೆ ಅಲ್ಲಿ ಲಕ್ಷ್ಮಿ ಆ ಕಡೆ ಸಪ್ರೇಟ್ ಆಗಿದ್ದಾರೆ, ಪಿರಂದೇವಿ ತಾಯಿಯರಂತ ಅವ್ರ ಹೆಸರು. ಲಕ್ಷ್ಮಿ ಸಪ್ರೇಟ್ ಆಗಿದ್ದಾರೆ. ವೀರಲಕ್ಷ್ಮಿ, ಯೋಗಲಕ್ಷ್ಮಿ, ಭೋಗಲಕ್ಷ್ಮಿ ಅಂತ ಅವರು, ವೀರಲಕ್ಷ್ಮಿ ಅಂತ ಅವರು.
ಅವರು ಸ್ವಾಮಿ ಇಲ್ಲಿ ಪೂಜೆ ಆದಮೇಲೆ ಅಲ್ಲಿ ಅವರು ಇದಾಗ್ತಾರೆ ಅಂತ ಒಂದು ಪ್ರತೀತಿ. ಟೈಮಿಂಗ್ಸ್ ಬೆಳಗ್ಗೆ 9ರಿಂದ 12 ಗಂಟೆ, ಸಂಜೆ 6ರಿಂದ 9 ಗಂಟೆ.
ಇನ್ನೊಂದು ವಿಶಿಷ್ಟ ಅಂತಂದರೆ ಈ ದೇವಸ್ಥಾನದಲ್ಲಿರುವಂಥ ಪ್ರಾಚೀನವಾದ ಬಾಗಿಲುಗಳು. ಈ ಬಾಗಿಲುಗಳು ಮರದಿಂದ ನಿರ್ಮಾಣ ಆಗಿದೆ. ಅತ್ಯುತ್ತಮ ಶೈಲಿಯ ಕೆತ್ತನೆಗಳನ್ನ ನಾವಿಲ್ಲಿ ಕಾಣ್ಬೋದಾಗಿದೆ.
ಗೋಪಿಕಾ ಸ್ತ್ರೀಯರು ಜಲಕ್ರೀಡೆ ಆಡ್ತಾ ಇದ್ದಾರೆ. ಈಗ ಮರದ ಮೇಲೆ ಕೂತಿದ್ದಾರೆ ಕೃಷ್ಣ. ನೋಡಿ, ಇಲ್ಲೆಲ್ಲ ಅವರು ಇದೆಲ್ಲ ಇಟ್ಕೊಂಡಿದ್ದಾರೆ. ಇದು ಭಾಳ ಇದಾಗಿ ಸುಂದರವಾಗಿ ನೋಡಿ ಕೆತ್ತಿದ್ದಾರೆ. ಇದು
ಹ್ಮ್.
ನೋಡಿ, ಇವರು ಏಕಾಂತದಲ್ಲಿ ಇವರು ರುಕ್ಮಿಣಿ ಸತ್ಯಭಾಮ ಜೊತೆ ಕೂತಿದ್ದಾರೆ.
ಶ್ರೀಕೃಷ್ಣ.
ಶ್ರೀಕೃಷ್ಣ ನೋಡಿ ಪಾರಿಜಾತ ಪುಷ್ಪವನ್ನು ಇದು ಮಾಡ್ತಾ ಇದ್ದಾರೆ.
ಹ್ಮ್.
ಇವರು ರುಕ್ಮಿಣಿ ಸತ್ಯಭಾಮ ಹಂಸ ಜೊತೆ ಇದು ಮಾಡ್ತಾ ಇದ್ದಾರೆ ನೋಡಿ. ಅವ್ರು ಇದು ಮಾಡ್ತಾ ಇದ್ದಾರೆ, ಮತ್ತು ನಾಟ್ಯವನ್ನು ಮಾಡಿ ಇದನ್ನ ಇದು ಮಾಡ್ತಾ ಇದ್ದಾರೆ ನೋಡಿ. ಕೃಷ್ಣನ ಜೊತೆ ನಾಟ್ಯ ಮಾಡ್ತಾ ಇದ್ದಾರೆ.
ಇದು ಎಷ್ಟು ವರ್ಷ ಹಳೆಯದು?
ಇದು 400 ವರ್ಷದ್ದು, 400 ವರ್ಷದ ಬಾಗಿಲು ಇದು. ನೋಡಿ, ರುಕ್ಮಿಣಿ ಕೃಷ್ಣ ಏಕಾಂತದಲ್ಲಿ
ಒಂದು ನಿಮಿಷ, ಒಂದು ನಿಮಿಷ.
ಮಾಡ್ತಾ ಇದ್ದಾನೆ ನೋಡಿ. ಕೃಷ್ಣನಿಗೆ ಬೆಣ್ಣೆ ಕೊಡ್ತಾ ಇರೋದು ಸತ್ಯಭಾಮ.
ಹ್ಞೂ.
ಇವರು ರುಕ್ಮಿಣಿ ಸತ್ಯಭಾಮ ನೋಡ್ತಾ ಇದ್ದಾರೆ ನೋಡಿ. ಇವರು ಚದುರಂಗ ಆಡ್ತಾ ಇದ್ದಾರೆ ನೋಡಿ. ಒಂದು ನಿಮಿಷ,
ಬಿಡಿ ಬಿಡಿ ಬಿಡಿ, ನೀವು ಬಿಡಿ.
ಚದುರಂಗ ಆಡ್ತಾ ಇದ್ದಾರೆ ನೋಡಿ ಕೃಷ್ಣ ರುಕ್ಮಿಣಿ.
ಹ್ಞೂ.
ಇದು ರುಕ್ಮಿಣಿ ಸತ್ಯಭಾಮ ನಾಟ್ಯ ಮಾಡ್ತಾ ಇದ್ದಾರೆ. ವೈಕುಂಠದಲ್ಲಿರೋದು ನೋಡಿ. ಇವೆಲ್ಲ ಹಂಸ ಪಕ್ಷಿಗಳು.
ಅಚ್ಚಾ.
ಆದಿಶೇಷಂಗೂ ಗರುಡಂಗೂ ವೈರಿ.
ಹ್ಞೂ.
ಆ ಗರುಡ ಮೇಲೆ ಕೂತಿದ್ದಾರೆ ನೋಡಿ, ಅದು ವಿಶೇಷ. ದಂಡನ ಎಡಗಡೆ ಇಟ್ಕೊಂಡಿದ್ದಾರೆ. ಯಾತಕ್ಕೆ ಅಂತ ಹೇಳಿದ್ರೆ, ನಾನು ಈ ಜಾಗಕ್ಕೆ ಬಂದು ಹೋಗಿದ್ದೀನಿ ಅನ್ನೋದು ಒಂದು ವಿಶೇಷ. ಬೆಣ್ಣೆ ಇಟ್ಕೊಂಡಿದ್ದಾರೆ ನೋಡಿ ಕೈಲಿ.
ಸತ್ಯಭಾಮ ಇಬ್ಬರೂ ಇದ್ದಾರೆ ನೋಡಿ. ರುಕ್ಮಿಣಿ ಸತ್ಯಭಾಮ ಸಮೇತ ಶ್ರೀ ವೇಣುಗೋಪಾಲ ಸ್ವಾಮಿ. ಇಲ್ಲಿ ಪ್ರಭಾವಳಿಯಲ್ಲಿ ದಶಾವತಾರ ಇದೆ, 10 ಅವತಾರನೂ ಇದೆ. ಮತ್ಸ್ಯ ಕೂರ್ಮ ವರಾಹ ನಾರಸಿಂಹಶ್ಚ ವಾಮನಃ ಪರಶುರಾಮ ರಾಮಕೃಷ್ಣ ಬೌದ್ಧ ಕಲ್ಕಿ 10 ಅವತಾರನೂ ಇದೆ. ಇವರು ಕೋದಂಡರಾಮ. ಕಾಳಿಂಗ ಮರ್ದನ ಏನು ಗೊತ್ತೇ, ಹಿಂದೆ ರಾಜರ ಮಹಾರಾಜರ ಕಾಲದಲ್ಲಿ ಅವ್ರಿಗೆ ಮಕ್ಕಳಾದಾಗ ಹೆಣ್ಮಕ್ಳಿಗೆ ಅವ್ರಿಗೆ ಹಾಲು ಎದೆಲಿ ಹಾಲು ಬರದೇ ಇದ್ದಾಗ ಈ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳೋಂತೆ ಬಂದು ಆ ಎದೆಲಿ ಹಾಲು ಬರೋದಂತೆ ಕ್ಷೀರಾಭಿಷೇಕ ಮಾಡಿಸ್ಬಿಟ್ಟು ಇದು ಮಾಡ್ಕೊಂಡು ಹೋಗೋರು. ಅದೊಂದು ಪ್ರತೀತಿ ಇದು.
ಸ್ನೇಹಿತರೆ, ನಾವೀಗ ಹುಲ್ಲಹಳ್ಳಿ ವರದರಾಜ ಸ್ವಾಮಿ ದೇವಸ್ಥಾನದ ಒಳ ಪ್ರಾಂಗಣದಲ್ಲಿದ್ದೀವಿ. ಈಶಾನ್ಯ ದಿಕ್ಕಿಗೆ ಒಂದು ದ್ವಾರದ ಪಕ್ಕದಲ್ಲೇ ಒಂದು ಶಾಸನದ ಕಲ್ಲು ನಮಗೆ ಸಿಗ್ತಾ ಇದೆ. ತಾವು ಇದನ್ನು ನೋಡಬಹುದಾಗಿದೆ. ಈ ಶಾಸನ ಕಲ್ಲಿನಲ್ಲಿ ಒಂದು ಹಳ್ಳಿಯನ್ನು ಈ ದೇವಸ್ಥಾನದ ನಿರ್ವಹಣೆಗಾಗಿ ಅಲ್ಲಿ ಬರುವಂಥ ಹಳ್ಳಿ ಉತ್ಪಾದನೆಯನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಇಲ್ಲಿ ಒಂದು ಶಾಸನದಲ್ಲಿ ಉಲ್ಲೇಖ ಇದೆ. ಏನಂತ ಹೇಳಿದ್ರೆ, ಹೊಯ್ಸಳ ವೀರಬಲ್ಲನ ಮೂರು ಇವರ ಇದರಲ್ಲಿ ಕೇತಿಯ ದಂಡನಾಯಕ ಅನ್ನೋರ ಮಗ ಅಣ್ಣವರು ಯಾರು, ಇವ್ರು ಯಾರು ಕೇತಿಯ ದಂಡನಾಯಕ ಅಂದರೆ ಮಹಾದೇವ ದಂಡನಾಯಕ ಅವರ ಮಗ. ಅವರು ಇಲ್ಲಿ ಸುತ್ತಮುತ್ತ ಪ್ರಾಂತ್ಯದಲ್ಲಿರ್ತಾರೆ. ಅವರಿಗೆ ತೆರಕಣಾಂಬಿ 16 ಇದೆಲ್ಲ ಸೇರ್ಕೊಂಡಿರುತ್ತೆ ಅವತ್ತಿನ ಪ್ರಾಂತ್ಯದಲ್ಲಿ. ಇದರಲ್ಲಿ ಅವರು ಈ ಒಂದು ದೇವಸ್ಥಾನದ ನಿರ್ವಹಣೆಗೆ ಕೇತಮ್ಮನಹಳ್ಳಿ ಅನ್ನೋದನ್ನು, ಇದನ್ನು ಹುಲ್ಲಹಳ್ಳಿ ನಾಡಿನಲ್ಲಿ ವ್ಯಾಪ್ತಿಗೆ ಬರ್ತಿದ್ದಂಥ ಕೇತಮ್ಮನಹಳ್ಳಿ ಅನ್ನೋ ಒಂದು ಗ್ರಾಮನ ಈ ದೇವಸ್ಥಾನಕ್ಕೆ ದತ್ತಿಯಾಗಿ ಕೊಡ್ತಾರೆ. ಅಂದರೆ ಆ ಹಳ್ಳಿಯಿಂದ ಬರೋ ಉತ್ಪತ್ತಿನ ಈ ದೇವಸ್ಥಾನದ ನಿರ್ವಹಣೆಗೆ ಉಪಯೋಗಿಸ್ಕೊಳ್ಳಿದ ಒಂದು ಇದರ ಮೇಲೆ ಈ ಒಂದು ಕೇತಮ್ಮನಹಳ್ಳಿಯನ್ನು ಕೊಡ್ತಾರೆ. ಇದರ ಶಾಸನದ ಅವಧಿ ಯಾವುದು ಅಂತ ಹೇಳಿದ್ರೆ 1332 ಮಾರ್ಚ್ 27ನೇ ತಾರೀಕಿಗೆ ಈ ಶಾಸನ ಒಳಪಡುತ್ತೆ. ಈ ಶಾಸನದ ಒಂದು ಪ್ರತಿಯನ್ನು ನಾವು ಕಾಣಬಹುದಾಗಿದೆ. ಇದನ್ನು ರಕ್ಷಣೆ ಮಾಡಿಕೊಂಡ್ರೆ ಈ ದೇವಸ್ಥಾನದ ಇತಿಹಾಸನ ನಾವು ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೂ ಅವಕಾಶ ಆಗುತ್ತೆ ಅಂತ ಹೇಳಿ ನಾವು ಮುಂದಿನ ವಿಚಾರಕ್ಕೆ ತೆರಳೋಣ.
ಇದು ವಸಂತ ಮಂಟಪ ಅಂತ ಹೇಳಿ ವಸಂತ ಕಾಲದಲ್ಲಿ ಯುಗಾದಿಯಾದ 9-5 ದಿವಸಕ್ಕೆ ಇಲ್ಲಿ ಕೊಳ ಅಂತಿದೆ, ವಸಂತ ಕೊಳ ಇದೆ. ಆ ಕೊಳದಲ್ಲಿ ನೀರನ್ನು ತುಂಬಿ ಇಲ್ಲಿ ಹೋಕ್ಲಿ ಆಡ್ತಾಯಿದ್ರು. ಆಮೇಲೆ ಇಲ್ಲಿ ಕಜ್ಜಾಯವನ್ನು ಕಟ್ಟಿಕೊಂಡು ಯಾರು ನೀರನ್ನು ತೆಗೆದು ಹೊಡಿತಾರೋ ಅವರಿಗೆ ಒಂದು ಕಜ್ಜಾಯ. ಇದು ವಿಶೇಷವಾಗಿ ನಡೀತಾ ಇತ್ತು. ವಸಂತ ಮಾಸದಲ್ಲಿ ಯುಗಾದಿಯಾದ 5 ದಿವಸಕ್ಕೆ ನಡೀತಾ ಇತ್ತು. ಇದು ತುಂಬ ವಿಶೇಷ ಅನ್ನೋದು ಒಂದು ಪ್ರತಿ. ಇದು ವಸಂತ ಮಂಟಪ ಅಂತ ಹೇಳಿ.
ಸ್ನೇಹಿತರೆ, ನಾವು ಈ ದೇವಸ್ಥಾನನ ಪ್ರಾರಂಭ ಮಾಡ್ಕೊಳ್ಬೇಕಾದ್ರೆ ನಮಗೆ ದೇವಸ್ಥಾನದ ಪ್ರವೇಶ ದ್ವಾರದಲ್ಲಿ ಒಂದು ಶಾಸನ ಸಿಗುತ್ತೆ. ಈ ಶಾಸನದ ಅವಧಿ ಬಂದು 1351 ಮಾರ್ಚ್ 7ನೇ ತಾರೀಕಿಗೆ ಸೇರಿಕೊಳ್ಳುತ್ತಿದ್ದು. 1351 ಮಾರ್ಚ್ 7ನೇ ತಾರೀಕಿಗೆ ಈ ಶಾಸನ ಸೇರಿಕೊಳ್ಳುತ್ತೆ. ಈ ಊರನ್ನ ಆಳ್ತಾ ಇದ್ದಂಥ ಅಥವಾ ಈ ಊರಿನ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿದಂಥ ಒಂದು ವಿಚಾರ ಈ ದೇವಸ್ಥಾನದಲ್ಲಿ ಇದೆ. ಆದರೆ ನಮ್ಮ ದುರಂತ ಅಂತ ಹೇಳಿದ್ರೆ ನಮ್ಮ ಇದನ್ನು ನಾವೇ ಹಾಳು ಮಾಡ್ಕೊಳ್ತೀವಿ ಅಂತ ಬೇಕಾದರೆ ಈ ಒಂದು ಶಾಸನನ ದಾಖಲೆನ ನಾವು ಇಟ್ಕೊಳ್ಳೋದೇನೆ ಇಲ್ಲಿ ಬರವಣಿಗೆಗಳನ್ನೆಲ್ಲ ಮುಚ್ಚಿ ಹಾಕಿದ್ವಿ. ನಮ್ಮ ಇಷ್ಟ ಬಂದಾಗೆ ಇದನ್ನು ಡಿಫೇಸ್ ಮಾಡ್ಕೊಂಡಿದ್ದೀವಿ. ದಯಮಾಡಿ ಯಾವುದೇ ಊರಿನಲ್ಲೇ ಆಗಲಿ ಇರುವಂಥ ಆಸ್ತಿ, ನಮ್ಮ ಊರಿನ ಇತಿಹಾಸ ಹೇಳೋದು, ನಮ್ಮ ಅಜ್ಜಂದು, ನಮ್ಮ ತಾತಂದರು, ನಮ್ಮ ಕುಲದ ಬಗ್ಗೆ ಹೇಳೋಂಥ ವಿಷಯಗಳು ಇಲ್ಲಿರ್ತವೆ. ಇದನ್ನು ದಯವಿಟ್ಟು ಹಳ್ಳಿಯವರು ಉಳಿಸ್ಕೊಳ್ಳಿ ಅಂತ ಹೇಳಿ ಅವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಇಷ್ಟೇ ನಾವು ಹೇಳಬೇಕು. ಯಾಕೆಂದರೆ ನಮ್ಮ ಅಪ್ಪಂದ್ರು ಗೊತ್ತು, ನಮ್ಮ ತಾತಂದ್ರು ಗೊತ್ತು, ನಮ್ಮ ಮುತ್ತಾತಂದ್ರು ಗೊತ್ತು, ಅವ್ರ ಹಿಂದೆ ಯಾರಿದ್ರು ಅಂತ ನಮಗೆ ಗೊತ್ತಿಲ್ಲ. ಅಂತಹ ಒಂದು ಶಾಸನ ಇದು. ನೀವು ನೋಡಿ ಎಷ್ಟು ಇದಾಗಿದೆ ಅಂದರೆ 1351ನೇ ಇಸ್ವಿದು ಮಾರ್ಚ್ 7ನೇ ತಾರೀಕಿಂದು ಅಂತ ಹೇಳಿದಾಗ ಎಷ್ಟು ತಲತಲಾಂತರಗಳನ್ನ ಇದು ನೋಡಿರಬೇಕು, ಈ ಊರು ಎಷ್ಟು ಹಳೇದು ಅನ್ನೋದ್ರ ಬಗ್ಗೆ ಇಲ್ಲಿ ಮಾಹಿತಿ ಸಿಗುತ್ತೆ. ದಯಮಾಡಿ ನಿಮ್ಮಲ್ಲೆಲ್ಲ ಪ್ರಾರ್ಥಿಸ್ಕೊಳ್ಳೋದು, ಉಳಿಸ್ಕೊಳ್ಳಿ ಇದನ್ನು. ಇದು ಹಾಳಾಯ್ತು ಅಂತ ಹೇಳಿದ್ರೆ ನಮ್ಮ ಕುಟುಂಬನ ನಾವೇ ಹಾಳು ಮಾಡ್ಕೊಂಡಂಗೆ. ದಯಮಾಡಿ ಈ ವರದರಾಜಸ್ವಾಮಿ ದೇವಸ್ಥಾನದಲ್ಲಿರುವಂಥ ಈ ಒಂದು ಇದಕ್ಕೆ ಮಳೆ ಗಾಳಿ ಆಗಲಿ ಬಿಸಿಲು ಬೀಳದೇ ಇರೋ ರೀತಿಯಲ್ಲಿ ಒಂದು ಶೆಲ್ಟ್ರಾರು ಮಾಡಿ ಅಂಥೇಳಿ ಸಂಬಂಧಪಟ್ಟವ್ರಿಗೆ ಪ್ರಾರ್ಥಿಸ್ಕೊಳ್ತೀವಿ.